ತಂದೆ ತಾಯಿಗಳು ಹೆಣ್ಣು ಮಕ್ಕಳಿಗೆ ಬಹಳ ಕೇರ್ಫುಲ್ಲಾಗಿ ಬೆಳೆಸಬೇಕು. ತಂದೆ ತಾಯಿಗಳು ಹೆಣ್ಣು ಮಕ್ಕಳು ಚಿಕ್ಕವರಿದ್ದಾಗ ಬೇರೆ ಪರಪುರುಷರ ಹತ್ರ ಅಥವಾ ಪರಸ್ತ್ರೀಯರ ಹತ್ರ ಬಿಡಬಾರ್ದು. ಹೆಣ್ಣುಮಕ್ಕಳನ್ನ ಒಂಟಿಯಾಗಿ ಬಿಡಬಾರ್ದು. ಹೆಣ್ಮಕ್ಳನ್ನ ಒಂಟಿಯಾಗಿ ಎಲ್ಲೂ ಕಳಿಸ್ಬಾರ್ದು. ತಂದೆ ತಾಯಿಗಳು ತಮ್ಮ ಹೆಣ್ಣು ಮಕ್ಕಳನ್ನು ಎಲ್ಲೂ ಒಂಟಿಯಾಗಿ ಮಲಗೋದಕ್ಕೆ ಬಿಡಬಾರ್ದು, ಬೇರೆಯವ್ರ ಮನೆಗೆ ಕಳಿಸ್ಬಾರ್ದು. ಬೇರೆ ಪರಪುರುಷರನ್ನು ನೋಡೋದಾಗಲಿ, ಪರಪುರುಷರ ಹತ್ರ ಮಾತಾಡೋದಾಗಲಿ, ಪರಪುರುಷರನ್ನು ಮುಟ್ಟೋದಾಗಲಿ ಮಾಡಬಾರ್ದು ಹೆಣ್ಮಕ್ಳು. ತಂದೆ ತಾಯಿಗಳು ತುಂಬ ಎಚ್ಚರಿಕೆ ವಹಿಸಿ ಹೆಣ್ಣು ಮಕ್ಕಳಿಗೆ ಈ ಒಂದು ಶಿಕ್ಷಣವನ್ನು ಕೊಡಬೇಕು. ಹೆಣ್ಣು ಮಕ್ಕಳು ಚಿಕ್ಕ ವಯಸ್ಸಿನಲ್ಲಿದ್ದಾಗ ಯಾವುದೇ ವಯಸ್ಸಿನಲ್ಲಿ ಗಂಡು ಮಕ್ಕಳನ್ನು ನೋಡಬಾರ್ದು. ಹೆಣ್ಮಕ್ಳು ಗಂಡು ಮಕ್ಳ ಹತ್ರ ಮಾತಾಡಬಾರ್ದು. ಹೆಣ್ಮಕ್ಳು ಪರಪುರುಷರ ಹತ್ರ ಸ್ನೇಹ ಮಾಡಬಾರ್ದು. ಹೆಣ್ಮಕ್ಳು ಪರಪುರುಷರನ್ನು ಮುಟ್ಟಬಾರ್ದು. ಹೆಣ್ಮಕ್ಳು ಉದಾಸ್ಲಿಂದ ಹೊರಗೆ ಹೋಗಬಾರ್ದು. ಹೆಣ್ಣು ಮಕ್ಕಳು ಉದಾಸ್ಲಿಂದ ಹೊರಗಡೆ ಹೋದರೆ ಅವರಿಗೆ ರಕ್ಷಣೆ ಇಲ್ಲ. ಹೆಣ್ಣು ಮಕ್ಕಳು ಒಂಟಿಯಾಗಿದ್ದರೆ ಅವ್ರನ್ನ ಕಾಪಾಡೋಕ್ಕೆ ಯಾರ ಕೈಲೂ ಆಗಲ್ಲ. ಹೆಣ್ಣುಮಕ್ಕಳು ಒಂಟಿಯಾಗಿ ಮಲಗಬಾರ್ದು. ಆಮೇಲೆ ಬೇರೆಯವ್ರ ಮನೆಗೆ ಹೋಗಬಾರ್ದು. ಬೇರೆ ಒಬ್ಬಳೇ ಸಿಂಗಲ್ಲಾಗಿ ಜೀವಿಸಬಾರ್ದು. ಯಾಕಂದರೆ ಈ ಸಮಾಜದಲ್ಲಿ ಕೆಲವು ರಾಕ್ಷಸ ಪ್ರವೃತ್ತಿಯವರಿದ್ದಾರೆ. ಅವರು ಅವ್ರನ್ನ ಬದುಕೋದಕ್ಕೆ ಬಿಡೋದಿಲ್ಲ. ತಂದೆ ತಾಯಿಗಳು ನೂರಕ್ಕೆ ನೂರಕ್ಕೆ ಒಂದು 5% ಮಾತ್ರ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಇನ್ನು 100ಕ್ಕೆ 95% ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ತಾ ಇಲ್ಲ. ಹೆಣ್ಣುಮಕ್ಕಳು ಗಂಡು ಮಕ್ಕಳನ್ನ ಗೌರವಿಸ್ತಾ ಇಲ್ಲ, ಗಂಡು ಮಕ್ಕಳು ಹೆಣ್ಮಕ್ಳನ್ನ ಗೌರವಿಸ್ತಾ ಇಲ್ಲ. ಅದಕ್ಕೆ ಕಾರಣ ತಂದೆ ತಾಯಿಗಳೇ, ಮಕ್ಕಳಿಗೆ ಹೇಳ್ಕೊಟ್ಟಿಲ್ಲ. ಮಕ್ಕಳು ಚಿಕ್ಕ ವಯಸ್ಸಿನಲ್ಲಿದ್ದಾಗ ಏನೇ ಹೇಳಿದರೂ ಕಲ್ಲಿನ ಮೇಲೆ ಕೆತ್ತಿದಂಗೆ ಆಗಿಬಿಡುತ್ತೆ. ಬರೆದು ಮೆದುಳಿನಲ್ಲಿ ಕಲ್ಲಿನ ಮೇಲೆ ಕೆತ್ತಿದ ಅಕ್ಷರಗಳ್ನ ಅಳ್ಸೋಕ್ಕಾಗಲ್ಲ. ಅದೇ ರೀತಿ ಮಗುವಾಗಿದ್ದಾಗ, ಚಿಕ್ಕ ಮಕ್ಕಳಿದ್ದಾಗ ಅವ್ರಿಗೆ ಏನು ಶಿಕ್ಷಣ ನೀವು ಕೊಡ್ತೀರಾ ಅದು ಕಲ್ಲಿನಲ್ಲಿ ಕೆತ್ತಿದಂಗೆ ಪ್ರಿಂಟ್ ಆಗಿಬಿಡುತ್ತೆ. ಆದ್ದರಿಂದ ತಂದೆ ತಾಯಿಗಳು ಹೆಣ್ಮಕ್ಳ ಬಗ್ಗೆ ಹೆಚ್ಚು ಕಾಳಜಿ ವಹಿಸಿ ಹೆಣ್ಮಕ್ಳನ್ನ ಉದಾಸ್ಲಿಂದ ಹೊರಗಡೆ ಬಿಡಬಾರ್ದು.
ಏಕೆಂದರೆ ಉದಾಸಲಿಂದ ಹೊರಗಡೆ ಬಿಟ್ಟರೆ ಹೆಣ್ಣಿಗೆ ಅದೇ ನರಕ. ಹೆಣ್ಣು ಉದಾಸಲು ಒಳಗಡೆ ಇದ್ದರೆ ಅದೇ ಸ್ವರ್ಗ. ಹೊರಗಡೆ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲ. ಅದಕ್ಕೆ ಮನೆ ಒಳಗಡೆನೇ ಪೋಷಣೆ ಮಾಡಬೇಕು, ರಕ್ಷಣೆ ಮಾಡಬೇಕು. ಯಾವಾಗ ಅವರಿಗೆ 25 ವರ್ಷ ವಯಸ್ಸಾಗುತ್ತೆ ಆವಾಗ ಅವರಿಗೆ ಮದುವೆ ಮಾಡಬೇಕು. ಮತ್ತು ಅವ್ರನ್ನ ಗಂಡನ ಆಶ್ರಯದಲ್ಲಿರುವಂತೆ ಶಿಕ್ಷಣ ಕೊಟ್ಟಿರಬೇಕು. ಹೆಣ್ಣುಮಕ್ಕಳು ಮದುವೆ ಆದಮೇಲೆ ಗಂಡನ ಆಶ್ರಯದಲ್ಲೇ ಇರಬೇಕು. ಮದುವೆ ಆಗೋದಕ್ಕಿಂತ ಮುಂಚೆ ತಂದೆ ತಾಯಿ ಆಶ್ರಯದಲ್ಲಿರಬೇಕು. ಹೆಣ್ಣು ಮಕ್ಕಳು ಮದುವೆ ಆಗೋದಕ್ಕಿಂತ ಮುಂಚೆ ಎಲ್ಲೇ ಹೋದರೂ ತಂದೆ ತಾಯಿಗಳ ಜೊತೆಗೆ ಹೋಗ್ಬೇಕು. ಅಣ್ಣ, ತಮ್ಮ, ಅಕ್ಕ, ತಂಗಿ ಯಾರ ಜೊತೆಗೂ ಹೋಗಂಗಿಲ್ಲ. ತಂದೆ ತಾಯಿ ಜೊತೆಗೆ ಹೋಗಬೇಕು. ತಂದೆ ಇಲ್ಲ ತಾಯಿ, ಇಲ್ಲ ತಂದೆ ತಾಯಿ ಜೊತೆಗೂ ಯಾವುದೇ ಮನೆಯಿಂದ ಹೊರಗೆ ಹೊರಟಿರಂದರೆ ತಂದೆ ತಾಯಿ ಜೊತೆಗೆ ಹೋಗಬೇಕು. ಇಲ್ಲಾಂದರೆ ಎಲ್ಲೂ ಹೋಗಬಾರ್ದು ಹೆಣ್ಮಕ್ಳು. ಅದೇ ರೀತಿ ಮದುವೆ ಆದಮೇಲೆ ಹೆಣ್ಮಕ್ಳು ಗಂಡನ ಜೊತೆಗೆ ಹೋಗಬೇಕು. ತಂದೆ ತಾಯಿ ಜೊತೆಗೂ ಹೋಗಂಗಿಲ್ಲ, ಅತ್ತೆ ಮಾವನ ಜೊತೆಗೂ ಹೋಗಂಗಿಲ್ಲ, ಗಂಡನ ಜೊತೆಗೆ ಹೋಗಬೇಕು. ಎಲ್ಲೇ ಹೋದರೂ ಗಂಡನ ಜೊತೆಗೆ ಹೋಗಬೇಕು. ಒಂದು ವೇಳೆ ಗಂಡ ಬರಲಿಲ್ಲ ಅಂದರೆ ಅಲ್ಲಿ ಹೋಗಂಗಿಲ್ಲ. ಮದುವೆ ಆದಮೇಲೆ ಗಂಡನ ಜೊತೆಗೆ ಹೋಗಬೇಕು, ಎಲ್ಲೂ ಗಂಡನ ಜೊತೆಗೆ ಮಲಗಬೇಕು, ಗಂಡನ ಜೊತೆಗೆ ಇರಬೇಕು, ಎಲ್ಲಿ ಹೋಗಂಗಿಲ್ಲ ಗಂಡನ ಬಿಟ್ಟು. ಇದು ಹೆಣ್ಣಿಗೆ ಸ್ವರ್ಗದ ಬಾಗಿಲು ಅಂತಾರೆ. ಆಗ ಹೆಣ್ಣು ಸ್ವರ್ಗದಲ್ಲಿರ್ತಾಳೆ. ಮಾನಸಿಕವಾಗಿ ಹೆಣ್ಣು ಮಕ್ಕಳು ಖುಷಿಯಾಗಿರಬೇಕು, ಮಾನಸಿಕವಾಗಿ ಹೆಣ್ಮಕ್ಳು ಸಂತೋಷವಾಗಿರಬೇಕು. ಆ ರೀತಿ ಗಂಡ ಆದವನು, ಅತ್ತೆ ಮಾವ ಆದವರು ನೋಡ್ಕೋಬೇಕು. ತಂದೆ ತಾಯಿಗಳು ಕೂಡ ಹೆಣ್ಣು ಮಕ್ಕಳಿಗೆ ಆ ಥರ ನೋಡ್ಕೋಬೇಕು. ಹೆಣ್ಣು ಮಕ್ಕಳನ್ನ ಮಾನಸಿಕವಾಗಿ ಸಂತೋಷವಾಗಿ ಇಟ್ಕೊಳ್ಳೋದೇ ಸ್ವರ್ಗ. ಅದಕ್ಕಿಂತ ದೊಡ್ಡ ಸ್ವರ್ಗ ಇನ್ನೊಂದಿಲ್ಲ. ಜೀವನ ಉತ್ತಮವಾಗಿರಬೇಕು ಅಂದರೆ ಹೆಣ್ಣು ಮಕ್ಕಳ ಮನಸ್ಸನ್ನು ಸಂತೋಷಪಡಿಸ್ಬೇಕು. ಹೆಣ್ಣು ಮಕ್ಕಳಿಗೆ ದುಃಖ ಕೊಡಬಾರ್ದು, ತೊಂದರೆ ಕೊಡಬಾರ್ದು, ಹೆಣ್ಣು ಮಕ್ಕಳಿಗೆ ಹಿಂಸೆ ಕೊಡಬಾರ್ದು. ತಂದೆ ತಾಯಿಗಳು ಹೆಣ್ಣು ಮಕ್ಕಳಿಗೆ ವಿವಾಹ ಪೂರ್ವದಲ್ಲಿ ಯಾವ ರೀತಿ ಇರಬೇಕು ಅಂತ ತರಬೇತಿ ಕೊಡಬೇಕು. ಮತ್ತು ತಂದೆ ತಾಯಿಗಳು ಹೆಣ್ಮಕ್ಳಿಗೆ ವಿವಾಹದ ನಂತರ ಯಾವ ರೀತಿ ಜೀವನ ಇರುತ್ತೆ, ಆ ಜೀವನವನ್ನು ಹೇಗೆ ನಿಭಾಯಿಸಬೇಕು ಅನ್ನೋದನ್ನು ತಂದೆ ತಾಯಿಗಳು ಮಾರ್ಗದರ್ಶನ ಮಾಡಬೇಕು. ಇಲ್ಲ ಅಂದರೆ ಅವ್ರ ಲೈಫ್ ಹಾಳಾಗೋಗುತ್ತೆ.
ತಂದೆ ತಾಯಿಗಳಿಗೆ ಒಂದು ಕಿವಿ ಮಾತು, ನಿಮ್ಮ ಹೆಣ್ಣುಮಕ್ಕಳು ಪರಪುರುಷರನ್ನು ನೋಡಿದರೆ ಅವ್ರ ಜೀವನ ಹಾಳಾಗುತ್ತೆ, ಪರಪುರುಷರ ಹತ್ರ ಮಾತಾಡಿದರೆ ಅವ್ರ ಜೀವನ ಹಾಳಾಗುತ್ತೆ, ಪರಪುರುಷರ ಹತ್ರ ಮುಟ್ಟಿದರೆ ಅಥವಾ ಅವ್ರ ಸಂಗಡ ಇದ್ದರೆ ಅವ್ರ ಜೀವನ ಹಾಳಾಗುತ್ತೆ. ತಂದೆ ತಾಯಿಗಳಿಗೆ ಆ ಭಯ ಇರಬೇಕು. ಹೆಣ್ಣು ಮಕ್ಕಳಿಗೆ ಈ ಶಿಕ್ಷಣ ಕೊಟ್ಟು ಈ ಭಯ ಹೆಣ್ಮಕ್ಳಲ್ಲೂ ಬರೋ ಥರ ಮಾಡಬೇಕು. ಹೆಣ್ಣುಮಕ್ಕಳು ಪರಪುರುಷರೊಂದಿಗೆ ಸ್ನೇಹ ಮಾಡಿದರೆ ನಾಳೆ ಅವರ ವಂಶಾಭಿವೃದ್ಧಿಗೆ, ಅವ್ರ ಹುಟ್ಟೋ ಮಕ್ಕಳಿಗೆ ನಿಮ್ಮ ತಂದೆ ಯಾರು ಅಂತ ಕೇಳ್ತಾರೆ ಜನ. ಆಮೇಲೆ ಕೆಟ್ಟ ಜನಗಳಿರ್ತಾರೆ, ಅವ್ರ ಕತೆ ಕಟ್ಟಿಬಿಟ್ಟು ಕೆಟ್ಟ ಕೆಟ್ಟದ್ದಾಗಿ ಪ್ರಚಾರ ಮಾಡಿ ಜೀವನ ಹಾಳು ಮಾಡಿಬಿಡ್ತಾರೆ. ಅದಕ್ಕೆ ಹೆಣ್ಮಕ್ಳು ಹುಷಾರಾಗಿರಬೇಕು, ಪರಪುರುಷರೊಂದಿಗೆ ಮಾತಾಡಬಾರ್ದು. ಪುರುಷರು ಸಹ ಯಾರು ಹೆಣ್ಮಕ್ಳ ಜೊತೆಗೆ ಮಾತಾಡಬಾರ್ದು, ಗಂಡು ಮಕ್ಳ ಜೊತೆಗೆ ಮಾತಾಡಬೇಕು. ಯಾರ ಮನೆಗಾನ ಹೋದರೆ ತುಂಬ ದೂರದಲ್ಲಿ ನಿಂತ್ಕೊಂಡು ಒಳಗೆ ಯಾರಿದ್ದಾರೆ ಕರೆದು ಗಂಡು ಮಕ್ಳಿದ್ದಾರಾ ಅಂತ ಕೇಳಿ, ಅವರಿಲ್ಲ ಅಂದರೆ ಹೋಗ್ಬಿಡ್ಬೇಕು, ಹೆಣ್ಮಕ್ಳ ಹತ್ರ ಮಾತಾಡೋಂಗಿಲ್ಲ. ಸೊ ಈ ರೀತಿ ನೂರಾರು ವಿಧಿವಿಧಾನಗಳು, ರೀತಿ ನೀತಿಗಳು, ಕಾನೂನುಗಳು, ನಿಯಮಗಳು ಇದ್ದಾವೆ. ಮನುಷ್ಯ ಅದನ್ನೆಲ್ಲ ತಂದೆ ತಾಯಿಗಳ ಮುಖಾಂತರ, ವಿದ್ಯೆ ಕಲಿಸುವ ಗುರುಗಳ ಮುಖಾಂತರ ಕೇಳಿ ಪಡಿಬೇಕು ತಿಳುವಳಿಕೆ. ಯಾವತ್ತೂ ಎಂದಿಗೂ ಹೆಣ್ಣು ಮಕ್ಕಳು ಉದಾಸ್ಲಿಂದ ಹೊರಗಡೆ ಹೋಗದ ಹಾಗೆ ನೋಡ್ಕೋಬೇಕು ತಂದೆ ತಾಯಿಗಳು. ಉದಾಸ್ಲಿಂದ ಹೊರಗಡೆ ಹೋದರೆ ನರಕಕ್ಕೆ ಬಿದ್ದರು ಅಂತ, ಅವ್ರ ಲೈಫ್ ಕೆಟ್ಟೋಯ್ತು ಅಂತ. ಉದಾಸ್ಲು ಒಳಗಡೆ ಇದ್ದರೆ ಅವ್ರ ಲೈಫ್ ಚೆನ್ನಾಗಿರುತ್ತೆ.